ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇದು ನನ್ನ ಅಡಿಕೆ ತೋಟ. ಆದರೆ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಬೇರೆ ಒಂದು ಅಡಿಕೆ ತೋಟವನ್ನು ತೋರಿಸ್ತೇನೆ. ಆ ತೋಟದಲ್ಲಿ ವಿಶೇಷತೆ ಅಂತ ಏನಿಲ್ಲ, ಆದರೆ ನಾನು ಹೋಗುವಾಗ ಎಲ್ಲ ಹೆಚ್ಚಿನ ಕೃಷಿಕರು ಮಾಡುವಂತಹ ಒಂದು ಮುಖ್ಯವಾದ ಕೆಲಸವನ್ನು ಆ ಕೃಷಿಕರು ಮಾಡ್ತಾಯಿದ್ರು. ಅದೇನಂತ ಹೇಳಿದರೆ ಅಡಿಕೆ ತೋಟದ ಬುಡ ಬಿಡಿಸುವುದು. ಹಾಗಾಗಿ ಈ ವಿಡಿಯೋದಲ್ಲಿ ನಾವು ಅಡಿಕೆ ತೋಟದ ಬುಡವನ್ನು ಬಿಡಿಸಬೇಕಾ, ಬಿಡಿಸಿದರೆ ಏನು ಲಾಭ ಇದೆ ಅಥವಾ ಎಂಥ ಸಮಸ್ಯೆ ಆಗ್ತದೆ ಮುಂತಾದವುಗಳ ಬಗ್ಗೆ ಹೆಚ್ಚಿನ ಸ್ವಲ್ಪ ಮಾಹಿತಿಯನ್ನು ನೇರವಾಗಿ ಆ ಅಡಿಕೆ ತೋಟದ ಒಳಗೆ ಹೋಗಿ ಅಡಿಕೆ ಗಿಡದ ಬುಡವನ್ನು ನಾವು ಪರಿಶೀಲಿಸುವ ಆಗ ನಮಗೆ ಕೆಲವು ಮಾಹಿತಿಗಳು ಸಿಗ್ತದೆ. ಹಾಗಾಗಿ ಈ ವಿಡಿಯೋವನ್ನು ತಪ್ಪದೆ ಪೂರ್ತಿ ನೋಡಿ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ಹಾಗೆಯೇ ಸ್ನೇಹಿತರೆ, ಈ ಅಡಿಕೆ ತೋಟದ ಬುಡ ಬಿಡಿಸುವುದು ಅಂತ ಹೇಳಿದರೆ ಏನಂತೆ ನಾವು ನೋಡೋದಾದರೆ, ಅಡಿಕೆ ಮರದ ಸುತ್ತಲೂ ನಾವು ಗುದ್ದಲಿಯಿಂದ ಕೆತ್ತಿ ತೆಗೆಯುವುದು, ಅದರ ಹಳೆ ಬೇರನ್ನೆಲ್ಲ ಕಟ್ ಮಾಡಿ ತೆಗೆದು ಅಲ್ಲಿ ಸುತ್ತಲೂ ನಾವು ಅಲ್ಲಿರುವ ಹೊಸ ಆ ಮಣ್ಣನ್ನು ತೆಗೆದು ಆಮೇಲೆ ಅದಕ್ಕೆ ಗೊಬ್ಬರವನ್ನೆಲ್ಲ ತುಂಬಿಸಿ ಪುನಃ ಮುಚ್ಚಿಬಿಡುವುದು. ಕೆಲವರು ವರ್ಷಂಪ್ರತಿ ಈ ಕೆಲಸವನ್ನು ಮಾಡ್ತಾರೆ, ಇನ್ನು ಕೆಲವರು ಎರಡು ವರ್ಷಕ್ಕೊಮ್ಮೆ ಮೂರು ವರ್ಷಕ್ಕೊಮ್ಮೆ ಈ ಕೆಲಸವನ್ನು ಮಾಡ್ತಾರೆ. ಆದರೆ ಹೆಚ್ಚಿನವರಂತೂ ಮಾಡಿಯೇ ಮಾಡ್ತಾರೆ. ಅದು ಅಡಿಕೆ ತೋಟ ಇರಲಿ ಅಥವಾ ತೆಂಗಿನ ತೋಟ ಇರಲಿ, ಹೆಚ್ಚಿನ ರೈತರು ಈ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಇದರಿಂದ ಏನು ಸಮಸ್ಯೆ ಆಗ್ತದೆ ಅಂತ ಹೇಳುವ ಒಂದು ವಿಚಾರದಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಇದುವೇ ಅದೇ ತೋಟ ನೋಡಿ. ಎಲ್ಲಿ ನೋಡಿದರೂ ನಿಮಗೆ ಹಸಿರಂತ ಕಾಣುವುದಿಲ್ಲ. ಯಾಕಂತ ಹೇಳಿದರೆ ಎಲ್ಲವನ್ನು ಕೆತ್ತಿ ತೆಗೆದಿದ್ದಾರೆ. ಕೆತ್ತಿ ತೆಗೆದು ಅಡಿಕೆ ಮರದ ಬುಡಕ್ಕೆ, ತೆಂಗಿನ ಮರದ ಬುಡಕ್ಕೆ ಹಾಕಿದ್ದಾರೆ ಆ ಮಣ್ಣನ್ನೆಲ್ಲ. ಅದಕ್ಕೆ ಮೊದಲು ಏನು ಮಾಡಿರ್ತಾರೆ ಅಂತ ಹೇಳಿದರೆ, ಅಡಿಕೆ ಮರದ ಸುತ್ತಲೂ ಗುಣಿಯನ್ನು ಮಾಡಿ ಅಲ್ಲಿ ನಾವು ಗೊಬ್ಬರ ಹಾಕಲಿಕ್ಕೆ ಅಂತ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಹೀಗೆ ಗುಣಿಯನ್ನು ಮಾಡುವಾಗ ನೋಡಿ, ಅಡಿಕೆ ಮರದ ಬೇರುಗಳೆಲ್ಲ ತುಂಡಾಗಿ ಹೋಗಿದೆ ನೋಡಿ. ಅದು ಕೂಡ ಸುತ್ತಲಿನ ಬೇರುಗಳು ಎಲ್ಲ ಕಟ್ಟಾಗಿ ಹೋಗಿದೆ. ಹೆಚ್ಚು ಕಡಿಮೆ ಒಂದು ಅರ್ಧ ಅಡಿಯಷ್ಟು ಅವರು ಗುಂಡಿಯನ್ನು ಮಾಡಿದ್ದಾರೆ ಸುತ್ತಲೂ. ನೋಡಿ, ಇಲ್ಲಿ ನಿಮಗೆ ಸ್ಪಷ್ಟವಾಗಿ ಕಾಣ್ಬೋದು. ಸುತ್ತಲೂ ಅವರು ಗುಣಿಯನ್ನು ಮಾಡಿ ಮಣ್ಣನ್ನು ಕೆತ್ತಿ ತೆಗೆದಿದ್ದಾರೆ. ಅಷ್ಟೇ ಅಲ್ಲದೆ ಆ ಜಾಗದಲ್ಲಿರುವಂತಹ ಎಲ್ಲ ಮಣ್ಣನ್ನು ತೆಗೆದಿದ್ದಾರೆ ನೋಡಿ. ಇಲ್ಲಿ ನಿಮಗೆ ಸರಿಯಾಗಿ ಕಾಣ್ತದೆ ನೋಡಿ, ಅರ್ಧ ಅಡಿಯಷ್ಟು ಕಣಿಯನ್ನು ತೆಗೆದಿದ್ದಾರೆ ನೋಡಿ. ಬುಡದಿಂದ ಹೊರಟ ಬೇರುಗಳು ಅಲ್ಲಿಯೇ ಕಟ್ಟಾಗಿ ಹೋಗಿದೆ, ತುಂಡಾಗಿ ಹೋಗಿದೆ ನೋಡಿ, ಎಲ್ಲ ಒಣಗಿ ಹೋಗಿದೆ ಬೇರುಗಳು. ಹೀಗೆ ಮಾಡಿದರೆ ಅಡಿಕೆ ಮರಕ್ಕೆ ಎಷ್ಟು ಹಾನಿಯಾಗಬಹುದು. ಆದರೆ ಹೆಚ್ಚಿನ ಎಲ್ಲ ರೈತರಿಗೆ ಇದರ ಬಗ್ಗೆ ಅರಿವೇ ಇಲ್ಲ ಅಂತ ಹೇಳ್ಬೋದು. ಇದೊಂದು ಮಾಡಲೇಬೇಕಾದಂತಹ ಕಾರ್ಯ ಅಂತ ಅವರು ಅಂದ್ಕೊಂಡಿದ್ದಾರೆ. ನಮಗೆ ವಿಶೇಷ ಆಗ್ತದೆ ಏನಂತ ಹೇಳಿದರೆ, ನಮ್ಮ ಕೈ ಬೆರಳುಗಳನ್ನು ಕಟ್ ಮಾಡಿ ಊಟ ಮಾಡಿ ಅಂತ ಹೇಳಿದರೆ ನಮಗೆ ಹೇಗೆ ಊಟ ಮಾಡಲಿಕ್ಕೆ ಸಾಧ್ಯವಿಲ್ಲವೋ ಅದೇ ರೀತಿ ಭೂಮಿಯಲ್ಲಿರುವ ಪೋಷಕಾಂಶಗಳನ್ನೆಲ್ಲ ಹೀರಿಕೊಳ್ಬೇಕಾದ್ರೆ ಅಡಿಕೆ ಗಿಡಗಳಿಗೆ, ಯಾವುದೇ ಗಿಡಗಳಿಗೂ ಬೇರು ಅಂತೂ ಬೇಕೇ ಬೇಕು. ಅದೇ ಬೇರುಗಳನ್ನು ಕಟ್ಟು ಮಾಡಿ ತುಂಡು ಮಾಡಿ ಪುನಃ ಗೊಬ್ಬರ ಕೊಟ್ಟರೆ ಅದು ಹೇಗೆ ಹೀರಿಕೊಳ್ತದೆ ಅಂತ ಹೇಳುವ ಒಂದು ಸಾಮಾನ್ಯ ಜ್ಞಾನ ಕೂಡ ಇಲ್ಲ ಅಂತ ಹೇಳ್ಬೋದು. ನೋಡಿ, ಒಂದು ಅಡಿಕೆ ಮರದ ಬೇರುಗಳು ಚೆನ್ನಾಗಿ ಅಭಿವೃದ್ಧಿ ಆಗಬೇಕಾದ್ರೆ ಕೆಲ ವರ್ಷಗಳೇ ಬೇಕಾಗ್ತದೆ. ಅಷ್ಟೇ ಅಲ್ಲದೆ ಅದರ ಬುಡದ ಸುತ್ತಲೂ ಹೀಗೆ ಬಿಡಿ ಇದು ತುಂಡು ಮಣ್ಣನ್ನು ಅಗೆಯುವುದರಿಂದ ಬುಡದಿಂದಲೇ ಬೇರುಗಳು ಕಟ್ಟಾಗ್ತದೆ. ಆಮೇಲೆ ಅದು ಎಷ್ಟು ದೂರ ಹೋಗಿದೆ ಅದರ ಬೇರುಗಳ ಬೆಳವಣಿಗೆಯಾಗಿ ಅಷ್ಟು ದೂರದ ಬೇರುಗಳು ಸುತ್ತಲೂ ಸಾಯ್ತದೆ. ಹಾಗಾಗಿ ಪುನಃ ನಮ್ಮ ಗೊಬ್ಬರ ನಾವು ಹಾಕಿ ಹಾಕಿದ ಗೊಬ್ಬರ ಗಿಡಗಳಿಗೆ ಸಿಗಬೇಕಾದ್ರೆ ತಿಂಗಳನ್ನುಗಟ್ಟಲೆ ಬೇಕು. ಅದನ್ನು ಹೀರಿಕೊಳ್ಬೇಕಾದ್ರೆ ಹೊಸ ಬೇರುಗಳು ಹುಟ್ಟಿಯಾಗಬೇಕಾಗ್ತದೆ. ಅಷ್ಟು ಸಮಯದಲ್ಲಿ ಈ ಹಾಕಿದ ಗೊಬ್ಬರ ಎಲ್ಲ ಬಿಸಿಲಿಗೆ ಒಣಗಿ ಅಥವಾ ಮಳೆ ನೀರಿಗೆ ಎಲ್ಲ ಕೊಚ್ಚಿಕೊಂಡು ಹೋಗಿ ಅಲ್ಲಿ ಏನೂ ಇರುವುದಿಲ್ಲ. ಒಂದೇ ರೀತಿಯಲ್ಲಿ ಬೇರುಗಳನ್ನು ಕಟ್ ಮಾಡಿದಾಗ ಅಲ್ಲಿಂದ ರೋಗಗಳೆಲ್ಲ ಪ್ರಸಾರ ಆಗಿ ಗಿಡಗಳು ಸಾಯುವ ಸಾಧ್ಯತೆ ಅತಿ ಹೆಚ್ಚಾಗಿರ್ತದೆ. ನೋಡಿ ಸ್ನೇಹಿತರೆ, ಈ ತೆಂಗಿನವನ್ನು ಬುಡವನ್ನು ಮಾಡಿದ ಕಥೆಯನ್ನು ಒಮ್ಮೆ ನೋಡಿ. ಸುತ್ತಲಿನ ಮಣ್ಣನ್ನೆಲ್ಲ ಹೊಸ ಗೊಬ್ಬರ, ಹಳೆಯ ಗೊಬ್ಬರ, ಅದು ಕೂಡ ಹ್ಯೂಮಸ್ ಆಗಿರ್ತದೆ. ಬುಡಕ್ಕೆ ಗೊಬ್ಬರ ಹಾಕಿದ ನಂತರ ಅದು ಚೆನ್ನಾಗಿ ಹ್ಯೂಮಸ್ ಆಗಿರ್ತದೆ. ಎಲ್ಲವನ್ನು ಬಗ್ದು ಬಗ್ದು ತೆಗೆದಿದ್ದಾರೆ ನೋಡಿ. ಬೇರುಗಳನ್ನು ತುಂಡಾದ ಒಂದು ಅವಸ್ಥೆಯನ್ನು ನೋಡಿ. ನೋಡಿ, ಎಲ್ಲ ಬೇರುಗಳು ತುಂಡು ತುಂಡಾಗಿ ಹೋಗಿದೆ. ಆದರೆ ಇದು ಸಾಂಪ್ರದಾಯಿಕ ಕೃಷಿಯಲ್ಲಿ ಅವರು ಕೃಷಿಕರಲ್ಲಿ ಮಾತಾಡಿದಾಗ ಅವರು ಹೇಳುವುದೇನಂತ ಹೇಳಿದರೆ, ಎಲ್ಲರೂ ಹೀಗೇನೆ ಮಾಡ್ತಿರುವಾಗ ನಾವು ಸಹ ಹಾಗೇನೆ ಮಾಡಬೇಕಾಗ್ತದೆ ಅಂತ. ಅಂದರೆ ಅದರ ಲಾಭ ನಷ್ಟದ ವಿಷಯ ಇಲ್ಲ, ಯಾರು ಮಾ ಬೇರೆಯವರು ಮಾಡ್ತಾರಂತಲೇ ನಾವು ಹೆಚ್ಚಿನ ಕೃಷಿಕರು ಮಾಡೋದು. ಅದರ ವೈಜ್ಞಾನಿಕ ವಿಷಯವನ್ನು ನಾವು ನೋಡುವುದಿಲ್ಲ. ಈ ಬೇರು ಅಂತ ಹೇಳಿದರೆ ಹೇಗೆ ಅದರ ಕೆಲಸ ಕಾರ್ಯ ನಡೀತದೆ, ಬೇರನ್ನು ತುಂಡು ಮಾಡಿದರೆ ಅದು ಮತ್ತೆ ನಾವು ಗೊಬ್ಬರವನ್ನು ಹೇಗೆ ಹೀರಿಕೊಳ್ತದೆ, ಹೀರಿಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳುವ ಮುಂತಾದ ವಿಷಯಗಳು ನೋಡಿ. ಎಷ್ಟು ದೊಡ್ಡ ದಪ್ಪನ ಬೇರುಗಳೆಲ್ಲ ತುಂಡು ತುಂಡಾಗಿ ಹೋಗಿದೆ ಅಂತ ನೋಡಿ. ನಮಗೆ ನೋಡುವಾಗಲೇ ಆಶ್ಚರ್ಯ ಆಗ್ತದೆ. ಅಷ್ಟೇ ಅಲ್ಲದೆ ಇಷ್ಟು ಕೆಲಸ ಮಾಡಲಿಕ್ಕೆ ಹಣ ಸಹ ಖರ್ಚಾಗ್ತದೆ. ಇದೇನು ಸುಲಭದಲ್ಲಿ ಕೆಲಸ ಆಗುವುದಿಲ್ಲ. ಹೆಚ್ಚು ಕಡಿಮೆ ಒಂದು ತೆಂಗಿನ ಬುಡವನ್ನು ಬಿಡಿಸಲಿಕ್ಕೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಖರ್ಚು ಬೀಳ್ತದೆ ಈಗಿನ ಸಂಬಳದಲ್ಲಿ. ಅಷ್ಟು ಸಂಬಳವನ್ನು ಕೊಟ್ಟು ಅದರ ಬೇರುಗಳನ್ನೆಲ್ಲ ತುಂಡು ಮಾಡಿ ಆಮೇಲೆ ಪುನಃ ಅದಕ್ಕೆ ಗೊಬ್ಬರವನ್ನು ತುಂಬಿಸುವುದು. ಇದನ್ನು ನೋಡಿದಾಗ ಒಂದು ರೀತಿಯಲ್ಲಿ ಇದಕ್ಕೆ ನಗಬೇಕೋ ಅಳಬೇಕಾ ಅಂತ ನಮಗೆ ಗೊತ್ತಾಗುವುದಿಲ್ಲ. ನಾವು ಹೇಳಿದಾಗ ಅದನ್ನು ಸ್ವೀಕರಿಸುವ ಮನೋಭಾವನೆ ಕೂಡ ಇರುವುದಿಲ್ಲ. ಯಾಕಂತ ಹೇಳಿದರೆ ನಾವು ಎಷ್ಟೇ ವೈಜ್ಞಾನಿಕವಾಗಿ ಅವರಿಗೆ ಬೇರು ತುಂಡಾದರೆ ಅಡಿಕೆ ಮರಕ್ಕೆ, ತೆಂಗಿನ ಮರಕ್ಕೆ ಹಾನಿ ಆಗ್ತದೆ ಅಂತ ಹೇಳಿದ್ರೂ ಕೂಡ ನಾವು ಹೇಳುವ ಮಾತನ್ನು ಸ್ವೀಕರಿಸುವ ಮನೋಭಾವದಲ್ಲಿ ಅವರು ಇರುವುದಿಲ್ಲ. ಯಾಕಂತ ಹೇಳಿದರೆ ಹಿಂದಿನ ತಲೆಮಾರಿನವರೆಲ್ಲರೂ ಹಾಗೇನೇ ಮಾಡ್ತಾ ಬರುವುದರಿಂದ ಮತ್ತು ನೆರೆಕರೆಯವರೆಲ್ಲ ಅದೇ ರೀತಿಯಲ್ಲಿ ತೆಂಗಿನ ಮರದ ಬುಡವನ್ನು ಬಿಡಿಸುವುದರಿಂದ ನೋಡಿ, ತೆಂಗಿನ ಮರ ಬುಡ ಬಿಡಿಸಿ ನಂತರ ಇಲ್ಲಿಗೆ ಫುಲ್ಲು ನೋಡಿ ತುಂಬಿಸಿ ಬಿಟ್ಟಿದ್ದಾರೆ.
ಗೊಬ್ಬರ ಮತ್ತು ಮಣ್ಣನ್ನು ಸೇರಿಸಿ ಅಲ್ಲಿರುವ ಮಣ್ಣನ್ನೆಲ್ಲ ಕಿತ್ತಿ ತೆಗೆದು ಬುಡಕ್ಕೆ ತುಂಬಿಸಿ ತುಂಬಿಸಿ ಬಿಟ್ಟಿದ್ದಾರೆ. ಆದರೆ ಸ್ನೇಹಿತರೆ, ಸಮಸ್ಯೆ ಪ್ರಾರಂಭವಾಗುವುದೇ ಇನ್ನು ಮೇಲೆ. ಯಾಕಂತ ಹೇಳಿದರೆ, ಒಂದು ಗಿಡದ ಬುಡಕ್ಕೆ ನಾವು ಬೇಕಾದಷ್ಟು ಹಟ್ಟಿ ಗೊಬ್ಬರ, ಹಸಿರೆಲೆ ಗೊಬ್ಬರ, ಆಡಿನ ಹಿಕ್ಕೆ, ರಾಸಾಯನಿಕ ಗೊಬ್ಬರಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಬುಡಕ್ಕೆ ಗುಡ್ಡೆ ಹಾಕಿದಾಗ ಅಲ್ಲಿ ಕೊಳೆಯುವಿಕೆ ಪ್ರಾರಂಭ ಆಗ್ತದೆ. ಹೀಗೆ ಕೊಳೆಯುವಾಗ ನಮಗೆ ಬೇಡದ ಅನಿಲಗಳು, ಬ್ಯಾಕ್ಟೀರಿಯಾಗಳು, ರೋಗಾಣುಗಳು, ಫಂಗಸ್ಗಳು ಎಲ್ಲ ಸೃಷ್ಟಿಯಾಗ್ತದೆ. ಆದರೆ ಅಲ್ಲಿ ಉತ್ಪತ್ತಿಯಾಗುವ ಪೋಷಕಾಂಶಗಳನ್ನು ಹೀರಿಕೊಳ್ಳಿಕ್ಕೆ ಬೇರುಗಳೇ ಇರುವುದಿಲ್ಲ. ಆದರೆ ಅಲ್ಲಿ ಸತ್ತ ಬೇರುಗಳಿರ್ತದೆ. ಈ ಅಡಿಕೆ ಮರದ ಬುಡದಲ್ಲಿ ಅರ್ಧ ತುಂಡಾದ ಬೇರುಗಳ ಎಡೆಯಿಂದ ಇಂತಹ ರೋಗಾಣುಗಳು, ಬ್ಯಾಕ್ಟೀರಿಯಾಗಳೆಲ್ಲ ಅಡಿಕೆ ಮರವನ್ನು ಪ್ರವೇಶಿಸ್ತದೆ ನೇರವಾಗಿ. ಮುಂದೆ ಅದಕ್ಕೆ ಆ ವರ್ಷ ಯಾವುದೇ ಫಸಲು ಬರಲಿಕ್ಕೂ ಅದು ಸಾಧ್ಯತೆಯೇ ಇರುವುದಿಲ್ಲ. ಯಾಕಂತ ಹೇಳಿದರೆ ಪೋಷಕಾಂಶದ ಕೊರತೆಯಿಂದ ಬಳಲ್ತದೆ ಒಂದು ರೀತಿ ವಿಧದಲ್ಲಿ, ಇನ್ನೊಂದು ವಿಧದಲ್ಲಿ ರೋಗಾಣುಗಳ ಬಾಧೆಯಿಂದ ಅದು ಅಡಿಕೆ ಮರ ತುತ್ತಾಗ್ತದೆ. ಇದು ನಾವು ಒಂದು ರೀತಿಯಲ್ಲಿ ದೊಣ್ಣೆ ಕೊಟ್ಟು ಪೆಟ್ಟು ತಿಂದ ಹಾಗೆ ಅಂತ ಹೇಳ್ಬೋದು. ನಾವೇ ದೊಣ್ಣೆಯನ್ನು ಕೊಟ್ಟು ನಮಗೆ ಹೊಡಿ ಅಂತ ಹೇಳಿದರೆ ಹೇಗೆ, ಅದೇ ರೀತಿ ನಾವೇ ಅಡಿಕೆ ಮರದ ಬೇರುಗಳನ್ನು ತುಂಡು ಮಾಡಿ ಪುನಃ ಅದರ ಬುಡಕ್ಕೆ ಬೇಕಾದಷ್ಟು ಗೊಬ್ಬರವನ್ನು ಹಾಕಿ ಅದು ಯಾವ ರೀತಿಯಿಂದ ಅದು ಗೊಬ್ಬರವನ್ನು ಸ್ವೀಕರಿಸಬೇಕಂತ ಆ ಕೃಷಿಕರಿಗಂತೂ ಖಂಡಿತ ಗೊತ್ತಿಲ್ಲ. ಮತ್ತು ಯಾಕೆ ಹೀಗೆ ಮಾಡ್ತಾರೆ ಅಂತ ಹೇಳಿದರೆ ಅದಕ್ಕೆ ಉತ್ತರನೂ ಇಲ್ಲ. ಎಲ್ಲರೂ ಹೇಳುವುದು ಏನಂತ ಹೇಳಿದರೆ, ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೇವೆ ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಹೇಳುವುದೇನಂತ ಹೇಳಿದರೆ ಸ್ನೇಹಿತರೆ, ನಾವು ಯಾವುದೇ ಕೃಷಿ ಕಾರ್ಯಗಳಿರಲಿ ಅದನ್ನು ವೈಜ್ಞಾನಿಕವಾಗಿ ಮಾಡಬೇಕಾಗ್ತದೆ. ನಾವು ಮಾಡಿದ ಕೆಲಸದಿಂದ ಆ ಗಿಡಗಳಿಗೆ ಎಷ್ಟು ಹಾನಿ ಆಗ್ತದೆ, ಅಥವಾ ಈ ಗೊಬ್ಬರವನ್ನು ಹೀರಿಕೊಳ್ಳುವ ವಿಧಾನ ಹೇಗೆ, ಈ ಬೇರುಗಳಂತ ಹೇಳಿದರೆ ಏನು, ನಾವು ಗೊಬ್ಬರ ಅಂತ ಹೇಳಿದರೆ ಏನು, ಪೋಷಕಾಂಶಗಳನ್ನು ಗಿಡಗಳು ಹೇಗೆ ಹೀರಿಕೊಳ್ತದೆ ಮುಂತಾದ ಬಗ್ಗೆ ನಾವು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡ್ರೆ, ಈಗ ಯೂಟ್ಯೂಬ್ ಇದೆ, ಬೇಕಾದ ರೀತಿಯಲ್ಲಿ ನಮ್ಮ ಮಾಹಿತಿಯನ್ನು ಪಡ್ಕೊಳ್ಬಹುದು. ಯಾವುದೇ ಕೃಷಿ ಮಾಡುವುದಾದರೂ ನಮಗೆ ಯೂಟ್ಯೂಬ್ನಲ್ಲಿ ಎಲ್ಲ ರೀತಿಯ ಮಾಹಿತಿಗಳು ಕೂಡ ದೊರೆಯುತ್ತದೆ. ನಾವು ಹಾಗಾಗಿ ಆದಷ್ಟು ಕಲೀಲಿಕ್ಕೆ ಪ್ರಯತ್ನಿಸಬೇಕು. ಹೊಸ ಹೊಸ ವಿಷಯಗಳ ಬಗ್ಗೆ ಕಲೀಲಿಕ್ಕೆ ಪ್ರಯತ್ನಿಸಿದಾಗ ನಮಗೆ ಅತೀ ಕಡಿಮೆ ಖರ್ಚಿನಲ್ಲಿ ಕೃಷಿಯ ಲಾಭ ಸಿಗ್ತದೆ ನಮಗೆ. ಆದರೆ ಹೆಚ್ಚಿನವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಸಾಕಷ್ಟು ಹಣ ಸುರಿದು ಕೆಲಸ ಮಾಡಿಸಿ ಯಾವಾಗ ನೋಡಿದರೂ ಅಡಿಕೆ ತೋಟದ ಕೃಷಿಕರು ಹೇಳೋದು ಒಂದೇ, ಕೆಲಸ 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 ಅಂತ. ನಿಜವಾಗಿ ಯಾವುದೇ ಕೆಲಸವನ್ನು ಮಾಡುವ ಅಗತ್ಯ ಇಲ್ಲ ಸ್ನೇಹಿತರೆ. ಯಾವುದೇ ಕೆಲಸವನ್ನು ಮಾಡದೆ ನನ್ನ ತೋಟದಲ್ಲಿ ನಾನು ಅತ್ಯಧಿಕ ಇಳುವರಿಯನ್ನು ಪಡಿತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಇದು ನನ್ನ ಅಡಿಕೆ ತೋಟ. ಈ ಅಡಿಕೆ ತೋಟಕ್ಕೆ ನೆಟ್ಟ ಮೇಲೆ ಇಷ್ಟರವರೆಗೆ ಯಾವುದೇ ರೀತಿಯಲ್ಲೂ ನಾನು ಗುದ್ದಲಿಯನ್ನು ಅಲ್ಲಿ ಸೋಗಿಸಿಲ್ಲ, ಭೂಮಿಗೆ ಯಾವುದೇ ರೀತಿಯ ಅಗತ್ಯವನ್ನು ಮಾಡಿಲ್ಲ. ಹೀಗೆ ಮಾಡಿದರೆ ನಮ್ಮ ಭೂಮಿಯಲ್ಲಿರುವ ಎರೆಹುಳಗಳು, ಜೀವಿಗಳು, ಜೀವಾಣುಗಳು ಎಲ್ಲ ಸತ್ತು ಹೋಗ್ತದೆ. ನಮ್ಮ ಅಡಿಕೆ ತೋಟದ ಸಾಕಾಣಿಕೆ ಮಾಡುವಂಥವರು ಅವರು, ನಾವು ಕೇವಲ ಫಸಲನ್ನು ಪಡೆಯುವವರು ಮಾತ್ರ. ನಾವು ಕೇವಲ ಅಡಿಕೆ ಗಿಡವನ್ನು ನೆಟ್ಟು ಬಿಟ್ಟದ್ದು ಮಾತ್ರ. ಆಮೇಲೆ ಯಾವುದೇ ರೀತಿಯಲ್ಲೂ ನಾವು ಬೇರುಗಳಿಗಾಗಲಿ ಅಥವಾ ಮಣ್ಣಿಗಾಗಲಿ ಯಾವುದೇ ರೀತಿಯ ಹಾನಿಯನ್ನು ಮಾಡಿಲ್ಲ. ಹಾಗಾಗಿ ನನ್ನ ಭೂಮಿಯಲ್ಲಿ ಒಳ್ಳೆಯ ಫಲವತ್ತಾದ ಮಣ್ಣು ಸೃಷ್ಟಿಯಾಗಿದೆ, ಒಳ್ಳೆಯ ಹ್ಯೂಮಸ್ ಸೃಷ್ಟಿಯಾಗಿದೆ, ಅಥವಾ ಮಣ್ಣಿನಲ್ಲಿ ಗೊಬ್ಬರದ ಅಂಶ ಅತ್ಯಧಿಕವಾಗಿದೆ. ಹಾಗಿದ್ದ ಕಾರಣ ನನ್ನ ಅಡಿಕೆ ತೋಟದಲ್ಲಿ ಫಸಲು ಕೂಡ ಚೆನ್ನಾಗಿದೆ. ಇದೇ ಸ್ನೇಹಿತರೆ, ನಾವು ಕೃಷಿಯಲ್ಲಿ ಮಾಡಬೇಕಾದಂತಹ ಮುಖ್ಯ ಕೆಲಸ. ಇಲ್ಲಿ ಮಾಡಲಿಕ್ಕೆ ಏನೂ ಇಲ್ಲ ಕೆಲಸ. ನಾವು ವಿಷಯಗಳನ್ನು ತಿಳಿದುಕೊಂಡರೆ ನಮ್ಮ ಭೂಮಿಯಲ್ಲಿ ತನ್ನಷ್ಟಕ್ಕೆ ತಾನೇ ಫಲವತ್ತ ಬಂದು ಒಳ್ಳೆಯ ಇಳುವರಿಯನ್ನು ಸಹ ನಾವು ಪಡಿಬಹುದು.